ಎಲ್ಲಾದ್ರೂ ನಮಸ್ತಕ್ಕೆ ಬೇಡ ಯಾಕೆ ನಿಂತ್ ಗಳಕ್ ಬಂದಿರ್ತಾನ ಹೌದಾ ನೆನ್ಸಿ ಇಷ್ಟು ನೆನ್ಸಿದ್ದೀರಾ ಇನ್ಮೇಲೆ ನೆನ್ಸಿ ಜಾಸ್ತಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ಲ ಈ ಸಂಡೇ ಬಂದಿದ್ದೀರಿ ಕೇಳಿ ವಿಂಟೇಜ್ ಫೀಲ್ಡ್ಗೆ ಅಂತ ಒಂದು ಹಿಂದೂ ಕರೆದಿದ್ದೇನೆ ಪ್ರೇಮ ಇಲ್ಲ ತುಂಬಾ ರೀತಿಯಿಂದ ಕರೆದಿದೀನಿ ಸೊ ಯುದ್ಧ ಮಾಡೋದು ಮಾಡ್ಕೋಬಹುದು ಯಾರು ಬೇಕಾದ್ರೂ ಮಾಡ್ಬೋದು ಅದಕ್ಕೆ ರೆಡಿ ಅಂತ ಅಷ್ಟೇ ಯು ಮಚ್ ಎಲ್ಲರೂ ಇವತ್ತು ಫಸ್ಟ್ ಪ್ರೆಸ್ ಮೀಟು ನಾವು ಫಸ್ಟ್ ಟೀಸರ್ ಲಾಂಚ್ ಮಾಡಿದ್ವಿ ಶೂಟಿಂಗ್ ಮುಂಚೆ ಇವತ್ತು ಫಸ್ಟ್ ಪ್ರೆಸ್ ಮೀಟ್ ಇವಾಗ ನೋಡಿದ್ರಿ ನೀವು ಫಸ್ಟ್ ಇಂಡಿಯನ್ ಸಿನಿಮಾ ಇದು ಭಾರತೀಯ ಚಿತ್ರರಂಗದಲ್ಲೇ ಫಸ್ಟ್ ಇಂಡಿಯನ್ ಸಿನಿಮಾ ಇಷ್ಟು ದೊಡ್ಡ ಆರ್ಕೆಸ್ಟ್ರಾ ಪ್ಲೇ ಮಾಡಿರೋದು ಅದೊಂದು ಲಿಂಗ್ಸ್ ನೋಡಿದ್ರೆ ನೀವು ಅಂಡ್ ಒಬ್ರು ಲಾಸ್ಟ್ ಒಬ್ರು ಒಬ್ಬರು ಹೆಸರೇನೇ ಇದೆ ಇಂಗ್ಲಿಷ್ ಹೇಳಕ್ ಬರಲ್ಲ ನಿಮಗೆ ಬಟ್ ಅದು ಸುಮ್ಮನೆ ಕೈಗೆ ಅಷ್ಟೇ ಬಿಟ್ರೆ ಇನ್ನೊಬ್ರು ಇರೋಪು ತುಂಬಾ ಅದ್ಭುತವಾಗಿ ಇದು ಮಾಡಲ್ಲ ಅದೆಲ್ಲ ಅರ್ಜುನ ಅರ್ಜುನ್ ಅವರು ಹೇಳ್ತಾರೆ ಅಂಡ್ ಇವತ್ತು ಆ ಫಸ್ಟ್ ಮ್ಯೂಸಿಕ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಯಾವುದೇ ಸಿನಿಮಾ ಆಗಲಿ ಯಾವುದೇ ಇದಾಗಲಿ ಫಸ್ಟ್ ಇನ್ವಿಟೇಷನ್ ಅಂತ ಇರುತ್ತೆ ಅಂದ್ರೆ ಥಿಯೇಟರ್ ಗೆ ಜನ ಬರಕ್ಕೋಸ್ಕರ ಸೊ ಮೊದಲನೇ ಹೀರೋ ಅಂತ ಹೇಳಕ್ ಇಷ್ಟಪಡ್ತೀನಿ ನನ್ನ ಅರ್ಜುನ್ ಜನ ಯಾಕಂದ್ರೆ ಯಾವಾಗ್ಲೂ ಅಷ್ಟೇ ಆ ತುಂಬಾ ಹಾಸ್ಪಿಟಲ್ ಎಲ್ಲ ಈ ಸಿನಿಮಾ ತುಂಬಾ ಕೆಲಸ ಮಾಡಿದ್ದಾರೆ ಒಂದ್ ಸಮಡೀತಾ ಇತ್ತು ಅವಾಗ್ಲೂ ನೋಡಿ ಚೆಕ್ ಮಾಡಿ ಹಂಗೆ ಇಲ್ಲೇ ಬಂದಿದ್ದೀನಿ ಇಲ್ಲ ಬರಲ್ಲ ನೋಡು ಬಾಬಾ ಅಷ್ಟು ಇದಾಗಿ ಗೋಪೆಟ್ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ ಅಂಡ್ ಎರಡನೇ ದಿನಪ್ಪ ಅಂದ್ರೆ ಈಗ ಟ್ವೆಂಟಿ ಅಂದ್ರೆ ಸಿಕ್ಸ್ಟೀನ್ ಆಗಸ್ಟ್ ಸಿಕ್ಸ್ಟೀನ್ ಟೀಸರ್ ಲಾಂಚ್ ಆಗುತ್ತೆ ಅದು ಇನ್ನೂ ಎಲ್ಲಿ ಮಾಡ್ತೀವಿ ಅಂತ ಇನ್ನು ಇದಿಲ್ಲ ಸೊ ಐ ತಿಂಕ್ ಮುಂಬೈ ಮುಂಬೈ ಮಾಡ್ತೀವಿ ವರ್ಮಾ ಲಕ್ಷ್ಮಿ ಅಬುಸ್ಬಿನ್ ಅನ್ ಆ್ಯಂಡ್ ಅದಾದ ಮೇಲೆ ಆಗಸ್ಟ್ ಟ್ವೆಂಟಿ ಫೋರ್ಗೆ ಫಸ್ಟ್ ಸಾಕು ಹೈದರಾಬಾದ್ ಹೈದ್ರಾಬಾದ್ ರಿಲೀಸ್ ಆಗುತ್ತೆ ಫಸ್ಟ್ ಸಾಕು ಸೊ ಅದು ನಡೀತಾ ಇದೆ ಅಂಡ್ ಡಿಸೆಂಬರ್ಗೆ ಸಿನಿಮಾ ಬರುತ್ತೆ ಸೊ ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಅದಾದ್ಮೇಲೆ ಎಲ್ಲ ಹೆಚ್ಚಾಗಿ ಇವತ್ತು ಪ್ರೆಸ್ ಮೀಟ್ ಏನಪ್ಪಾ ಒಂದು ಮ್ಯೂಸಿಕ್ ಮ್ಯೂಸಿಕ್ ಸಂಬಂಧಪಟ್ಟಿದ್ದು ಶ್ಯಾಮಣ ಮತ್ತೆ ಆನಂದ್ ಅವರು ಆನಂದ್ ಆಡಿಯೋ ಕಂಪ್ನಿ ನಮ್ಮ ನಮ್ ಜೊತೆ ಸಾಥ್ ಕೊಟ್ಟು ಫೈಟ್ ಮಾಡಿ ಯುದ್ಧ ಮಾಡಕ್ ಬಂದಿದ್ದಾರೆ ನಾವು ಅವ್ರ ಜೊತೆ ಕತ್ತಿ ಗುರಾ ಇಟ್ಕೊಂಡು ಯುದ್ಧ ಮಾಡಕ್ ನಿಂತಿದೀವಿ ಸೊ ತುಂಬಾ ಅದ್ಭುತವಾಗಿ ಯಾರು ಇವತ್ತಿನವರೆಗೂ ಯಾರು ಎಕ್ಸ್ಪೆಕ್ಟ್ ಮಾಡದೇರೋ ಒಂದು ಅದ್ಭುತ ಪ್ರೈಝ್ ಪ್ರೈಸ್ ಅಂತ ಹೇಳಕ್ಕಿಂತ ಹೆಚ್ಚಾಗಿ ಸೋಲ್ಡ್ ಆಗಿದೆ ಆಡಿಯೋ ಥ್ಯಾಂಕ್ ಯು ಶ್ರವಣ ಥ್ಯಾಂಕ್ ಯು ಆನಂದ್ ಅದೊಂದು ರೆಕಾರ್ಡ್ ಇಂಡಸ್ಟ್ರಿಗೆ ಹೈಯೆಸ್ಟ್ ರೆಕಾರ್ಡ್ ಸೊ ಥ್ಯಾಂಕ್ ಯು ಸೊ ಮಚ್ ಅಂಡ್ ದೆನ್ ಎಲ್ಲ ಇಷ್ಟೆಲ್ಲ ಆಗಕ್ಕೆ ಕಾರಣ ಒಂದೇ ಕೆ ಎನ್ ಕೆ ವಿ ಎನ್ ಪ್ರೊಡಕ್ಷನ್ ನಮ್ಗೆ ಎಷ್ಟು ಸಾಥ್ ಕೊಡ್ತಾರೆ ಅಂತಂದ್ರೆ ಒಂದ್ ದಿವ್ಸಾನು ಏನು ಕೇಳಲಿಲ್ಲ ಒಂದೂ ಇಲ್ಲ ಯಾಕಂದ್ರೆ ಜೊತೆ ಕೂತಿರ್ತಾರೆ ಕೆವಿನ್ ಸ್ವಲ್ಪ ಆರಾಮಾಗಿರ್ತಾರೆ ಎಲ್ಲ ಸೊಪ್ಪಿತವ್ರು ಮೇಂಟೈನ್ ಮಾಡ್ತಾರೆ ಪೂರಾ ಅಂಡ್ ಇಲ್ಲಿಂದನೆ ಯಾಕಂದ್ರೆ ಯಾವತ್ತು ಬರಲ್ಲ ಅವರು ಯು ಹೇಳ್ತೀನಿ ಕೆವೇನ್ ಅವ್ರಿಗೆ ಯಾಕಂದ್ರೆ ಇಷ್ಟು ಅದ್ಭುತವಾಗಿ ಆಡಿಯೋ ಸೌಂಡ್ ಬರಕ್ ಅಂಡ್ ಆಡಿಯೋ ರೀಚ್ ಅಂಡ್ ಆಡಿಯೋ ಮಾರ್ಕೆಟ್ ಸೋಲ್ಡ್ ಆಗು ಅವರೇ ಕಾರಣ ಯಾಕಂದ್ರೆ ನಮ್ಗೆ ಅಷ್ಟು ಚೆನ್ನಾಗಿ ಹಿಂದೆ ಬೆನ್ನೆಲ್ಬಾಗ್ ನಿಂತು ಅವರು ಸಪೋರ್ಟ್ ಮಾಡಿದ್ದಾರೆ ಥ್ಯಾಂಕ್ ಯು ಸೊ ಮಚ್ ಕೇವೇನ್ ಸರ್ ಥ್ಯಾಂಕ್ ಯು ಅಂಡ್ ಎನಿಥಿಂಗ್ಸ್ ಥಿಂಗ್ಸ್ ಇದ್ರೆ ಎಲ್ಲ ಮತ